Missed Call Story Part ಒಂದು. ಮಳೆಯ ತೇವವಾದ ಗಾಳಿ ಕಿಟಕಿಯಿಂದ ಒಳಕ್ಕೆ ಬರುತ್ತಿದ್ದ ರಾತ್ರಿ, ಅನ್ಯಾ ತನ್ನ ಹಾಸಿಗೆಯ ಮೇಲೆ ಮಲಗಿಕೊಂಡು ದಿನವಿಡೀ ಕೆಲಸದ ಒತ್ತಡವನ್ನು ಮರೆತುಕೊಳ್ಳಲು ಪುಸ್ತಕ ತಿರುಗಿಸುತ್ತಿದ್ದಳು. ಹೊರಗೆ ಬೀಸುತ್ತಿರುವ ಗಾಳಿಯ ಶಬ್ದ, ಮಳೆ ಹನಿಗಳ ಸದ್ದು ಎಲ್ಲವೂ ಅವಳ ಮನಸ್ಸಿಗೆ ಶಾಂತಿ ತರಿಸುತ್ತಿತ್ತು. Mobile silent mode ನಲ್ಲಿ ಇಟ್ಟಿದ್ದರಿಂದ ಅವಳಿಗೆ ಗಮನಿಸದೆ ಸ್ಕ್ರೀನ್ ಮೇಲೆ ಬೆಳಕು ಮಿಂಚಿತು. Unknown Number Missed Call. ಅವಳು ಅಸರಳವಾಗಿ ಮುಖ ಎತ್ತಿ ನೋಡಿದಳು. ಯಾರು ಇದ್ರಿ ಇಷ್ಟು ಲೇಟ್ನಲ್ಲಿ? ತಪ್ಪಾಗಿರಬಹುದು ಎಂದು ಯೋಚಿಸಿ ಕಡೆಗಣಿಸಿದಳು. ಆದರೆ ಮನಸ್ಸಿನ ಒಂದು ಮೂಲೆಯಲ್ಲಿ ಆ Missed Call ಸಣ್ಣ ಕುತೂಹಲದ ಬೀಜ ಬಿತ್ತಿ ಹೋಯಿತು. ಮುಂಜಾನೆ ಅವಳು ವಾಕ್ಗೆ ಹೊರಡುವಾಗ Metro Station ನಲ್ಲಿ ಕುಳಿತಿದ್ದಾಗ ಮತ್ತೆ ಅದೇ ನಂಬರ್, ಮತ್ತೊಂದು Missed Call. ಈಗ ಎರಡು ದಿನ ಫ್ಲೂಯೆಂಟ್ಲಿ ಬಂದ ಮಿಸ್ಡ್ ಕಾಲ್ಸ್ಗಳು ಅವಳ ಮನಸ್ಸಿನಲ್ಲಿ ಒಂದು ಸುಳಿವನ್ನು, ಒಂದು ಚಿಂತೆಗಳನ್ನು ಹುಟ್ಟಿಸಿದ್ದವು. ಇವ್ನು ಯಾರಾದ್ರೂ ನನ್ನ ಪರಿಚಯದವರ? ಇದ್ರಲ್ಲಿ Serious ಏನಾದ್ರೂ ಇದೆಯಾ? ಅವಳು Call Back ಮಾಡಬೇಕೆಂದು ಯೋಚಿಸಿದರೂ ಸ್ವಲ್ಪ ಹೆಜ್ಜೆ ಹಿಡಿದು ತಡೆಯಿಕೊಂಡಳು. ಆದರೆ ಕ್ಯೂರಿಯಾಸಿಟಿ ಹೆಚ್ಚು ಹೊತ್ತಿಡಲಿಲ್ಲ.